ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಅರಣ್ಯ ರಾಷ್ಟ್ರ ಸಂಪತ್ತು, ಅದರ ರಕ್ಷಣೆ ನಮ್ಮೆಲ್ಲರ ಹೊಣೆ: ನ್ಯಾಯಾಧೀಶೆ ಶ್ರೀಮತಿ ಗೀತಾ. ಅರಣ್ಯ ಸಂಪತ್ತು ರಕ್ಷಣೆಯಲ್ಲಿ ಬಿಷ್ನೋಯಿ ಸಮಾಜ ನಮ್ಮೆಲ್ಲರಿಗೆ ಪ್ರೇರಣೆ: ಡಿಎಫ್ಒ ಪ್ರಶಾಂತ್ ಕುಮಾರ್. ಹಳಿಯಾಳ ಅರಣ್ಯ ವಿಭಾಗ ಆವರಣದಲ್ಲಿ ನಾಡಿನ ಅರಣ್ಯ ಸಂಪತ್ತನ್ನು ರಕ್ಷಿಸಲು ಪ್ರಾಣ ತ್ಯಾಗ ಮಾಡಿದ ಕರ್ನಾಟಕ ಅರಣ್ಯ ಇಲಾಖೆ ಹುತಾತ್ಮರಿಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಹಳಿಯಾಳ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಗೀತಾ ಅವರು ಮಾತನಾಡಿ, ಸೈನಿಕರು ದೇಶ ಕಾಯುವ ಕಾಯಕದಲ್ಲಿ ಕೆಲಸ ಮಾಡಿದರೆ ರಾಷ್ಟ್ರದ ಅರಣ್ಯ ಸಂಪತ್ತನ್ನು ರಕ್ಷಿಸುವ ಕೆಲಸವನ್ನು ಅರಣ್ಯ ಇಲಾಖೆ ಮಾಡುತ್ತಿದ್ದು, ಯಾವತ್ತೂ ಈ ಅರಣ್ಯ ಸಂಪತ್ತನ್ನು ಸಂರಕ್ಷಣೆ ಮಾಡುವ ಹೊಣೆ ನಮ್ಮೆಲ್ಲರದು ಹಾಗೂ ಹುತಾತ್ಮರ ರಕ್ತ ನಮ್ಮಲ್ಲಿಯೂ ನಮ್ಮ ಮುಂದಿನ ಪೀಳಿಗೆಯಲ್ಲಿ ಹರಿಯಲಿ ಎಂದು ಹುತಾತ್ಮರನ್ನು ಸ್ಮರಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿಎಫ್ಒ, ಅರಣ್ಯ ಸಂಪತ್ತನ್ನು ರಕ್ಷಣೆ ಮಾಡುವಲ್ಲಿ ನಮ್ಮ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು ತಮ್ಮ ಪ್ರಾಣತ್ಯಾಗ ಮಾಡಿ ಅರಣ್ಯ ರಕ್ಷಣೆ ಮಾಡಿದ ಹುತಾತ್ಮ ಯೋಧರರ ನಮನ ಸಲ್ಲಿಸುವ ಈ ದಿನವನ್ನು ರಾಷ್ಟ್ರೀಯ ಅರಣ್ಯ ಹುತಾತ್ಮ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಯಾವತ್ತೂ ಅರಣ್ಯ ಸಂಪತ್ತಿನ ರಕ್ಷಣೆಯನ್ನು ಇಲಾಖೆಯಲ್ಲಿ ಎಲ್ಲರೂ ಹರಿಸಿ ಹಸಿರು ಯೋಧರಂತೆ ಕಾರ್ಯನಿರ್ವಹಿಸುತ್ತಿರುವವರಿಗೆ ಗೌರವ ಸಲ್ಲಿಸುತ್ತಾ ಬಿಷ್ನೋಯಿ ಸಮಾಜ ತಮ್ಮ ಕುಟುಂಬ ಸಮೇತರಾಗಿ ಅರಣ್ಯದ ರಕ್ಷಣೆಯಲ್ಲಿ ಭಾಗಿಯಾಗಿ ಪ್ರಾಣ ತ್ಯಾಗ ಮಾಡಿದ್ದನ್ನು ಇಲ್ಲಿ ಸ್ಮರಿಸಿದರು. ಈ ಸಮಾರಂಭದಲ್ಲಿ ಕಿರಿಯ ನ್ಯಾಯಾಧೀಶರಾದ ಶ್ರೀಮತಿ ಸುಜಾತಾ ಪಾಟೀಲ್, ಸಹಾಯಕ ಸಂರಕ್ಷಣಾಧಿಕಾರಿಗಳಾದ ಸಂತೋಷ್ ಚೌಹಾಣ್, ಮೊಹಮ್ಮದ್ ಶಫಿ, ಮಾಜಿ ಬೀರಪ್ಪ ಹಾಗೂ ತಾಲೂಕಾ ಪಂಚಾಯತ್ ಇಒ ವಿಲಾಸ್ ರಾಜ್ ಪ್ರಸನ್, ಪಿಎಸ್ಐ ಬಸವರಾಜ್ ಮಬ್ನೂರ್, ವಲಯ ಅರಣ್ಯಾಧಿಕಾರಿಗಳು, ಉಪವಲಯ ಅರಣ್ಯಾಧಿಕಾರಿಗಳು, ಗಸ್ತು ಅರಣ್ಯ ಪಾಲಕರು, ಅರಣ್ಯ ವೀಕ್ಷಕರು ಹಾಗೂ ವಿಭಾಗೀಯ ಕಚೇರಿ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಹಳಿಯಾಳ ವಲಯದ ವಲಯ ಅರಣ್ಯಾಧಿಕಾರಿ ಬಸವರಾಜ್ ಎಂ ನೆರವೇರಿಸಿದರು.
ರಕ್ಷಣೆ ಮಾಡುತ್ತಿರುವ ಸಿಬ್ಬಂದಿ ಸೈನಿಕರಿಗೂ ಮತ್ತು ಇವರಿಗೂ ಯಾವುದೇ ಅಂತರವಿಲ್ಲ. ಯಾಕಂದ್ರೆ ಅವರು ನಮ್ಮ ರಾಷ್ಟ್ರವನ್ನು ಸಂರಕ್ಷಿಸುತ್ತಾರೆ, ಇವರು ನಮ್ಮ ರಾಷ್ಟ್ರ ಸಂಪತ್ತನ್ನು ಸಂರಕ್ಷಣೆ ಮಾಡ್ತಾರೆ. ಸೊ ಇಬ್ಬರದು ಕೂಡ ಒಂದೇ ತರಹದ ಒಂದು ಕರ್ತವ್ಯ. ಆ ಕರ್ತವ್ಯ ನಿರ್ವಹಣೆಯಲ್ಲಿ ತಮ್ಮ ಜೀವವನ್ನೇ ಬಲಿದಾನ ಕೊಟ್ಟಿದ್ದಾರೆ. ಅವರನ್ನ ನಾವು ಸ್ಮರಿಸಬೇಕು, ಅದು ನಮ್ಮ ಆದ್ಯ ಕರ್ತವ್ಯ. ಅಲ್ಲದೆ ಇವತ್ತಿಗೆ ಈ ಒಂದು ಸಮಾರಂಭದಲ್ಲಿ ಅಂದ್ರೆ ಇವತ್ತಿಗೂ ತಮ್ಮ ಕರ್ತವ್ಯವನ್ನು ಪಾಲನೆ ಮಾಡುತ್ತಿರುವ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ಒಂದು ಹೇಳಿಕೆ ಇಷ್ಟೇ, ಅರಣ್ಯವನ್ನು ಸಂರಕ್ಷಿಸುವಲ್ಲಿ ನಾವು ಯಾವುದೇ ತರಹದ ಮೀನಮೇಷ ಬೇಡ. ನೀವಷ್ಟೇ ಅಲ್ಲ, ಈ ಸಮಾಜದಲ್ಲಿದ್ದಂಥ ಎಲ್ಲ ನಮ್ಮಂಥ ನಾಗರಿಕರಿಗೂ ಕೂಡ ನಾವು ನಮ್ಮ ಕರ್ತವ್ಯವಾಗಿದೆ. ನಿಮ್ಮೊಂದಿಗೆ ನಾವೆಲ್ಲ ಇದ್ದೀವಿ, ನಿಮ್ಮೊಟ್ಟಿಗೆ ನಾವಿದ್ದೀವಿ. ನಾವೆಲ್ಲ ಕೂಡಿ ನಮ್ಮ ರಾಷ್ಟ್ರ ಸಂಪತ್ತಾದ ಅರಣ್ಯ ಸಂಪತ್ತನ್ನು ಸಂರಕ್ಷಿಸೋಣ.
ಪ್ರತಿ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ನವೆಂಬರ್ ಹತ್ತರಂದು ನಾವು ಅರಣ್ಯ ಹುತಾತ್ಮರ ದಿನ ಕರ್ನಾಟಕದಲ್ಲಿ ಆಚರಿಸ್ತಾ ಇದ್ವಿ. ಆದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದಿನ ಆಚರಿಸ್ತಾ ಇದ್ರು. ಆದರೆ ಭಾರತ ಸರ್ಕಾರ ಅರಣ್ಯ ಮತ್ತು ಪರಿಸರ ಇಲಾಖೆ ಹತ್ತೊಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಆ, ಪ್ರತಿ ವರ್ಷ ಸೆಪ್ಟೆಂಬರ್ ಹನ್ನೊಂದರಂದು ಅರಣ್ಯ ಹುತಾತ್ಮರ ದಿನ ಇಡೀ ಆ, ಇದರ ಹಿನ್ನೆಲೆಯನ್ನು ಸಹ ಈಗಾಗಲೇ ಹೇಳಿದ್ದಾರೆ. ಹತ್ತು ಹದಿನೇಳುನೂರ ಮೂವತ್ತು ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಒಂದು ಬಿಷ್ಣೋಯ್ ಸಮಾಜದ ವಿಶೇಷವಾಗಿ ಒಂದು ಆ, ಜೋಧ್ಪುರ ರಾಜನ ಒಂದು ಒಂದು ಮ್, ಅರಮನೆಗೆ.